ಹಾಯ್ ಫ್ರೆಂಡ್ಸ್, ಬರ್ಸ ಬರೊಂದುಂಡು ತೂಲೆ. ಯಾನ್ ಪೋಂದುಲ್ಲೆ ಓಡೆ ಪಂಡ ತಂತಿ ಅಮ್ಮ ಪೂರ ಮಗರ್ದುಂಡು. ಎಂಕ್ಲೆಗಿನಿ ಕರೆಂಟ್ ಲಜ್ಜಿ. ತಂತಿಗೆ ಅಮ್ಮ ಪೂರ ಮಗರ್ದುಂಡಿಗೆ ಓಡಿಗೆ ಒಂದುಂಡು. ಎಂಕುಲು ನಮ್ಮಲ್ಲ ಇಲ್ಲ ಕೈತಾಲು ಉಂಡು ತಂತಿಗೆ ಅಮ್ಮ. ಐಕ್ ಪೋಂದುಲ್ಲೆ ತೂಕ ಮರ ಪೂರ ಮಗರ್ದು ವೈರ್ ಪೂರ ಕಡ್ಡಿದುಂಡೆ ತಂತಿಗೆ ಅಮ್ಮದ. ದಾನ್ನ ಪುಣ್ಯ ಪೀಸ್ ಪೂರ ಅಪ್ಪ ಕರೆಂಟ್ ಇಜ್ಜಾಂಡ್ ಇಜನ್ನ ಮೀನಿ ಮೇಲ್ಗೆ ಪೂರ ಮಗುರ್ದು ಗಾಡಿಲದ ಪೂರ ಅವೊಂಜಿ ಪುಣ್ಯ ನಮ್ಮನ. ರಾ ದಾನೆಕ್ ದಾನೆ. ತಂತಿ ಅಮ್ಮ ಪೂರ ಫುಲ್ಲು ಇಂಚ ಬಗ್ಗದುಂಡು ನಮ್ಮನ ತಂತಿ ಅಮ್ಮ ಫುಲ್ ಇಲ್ಲದಂಚ ಬಗ್ಗದುಂಡು ನಮ್ಮನ ಪೂರ. ಮೂಲೊಂಜಿ ವೈರ್ ತೂಲೆ ಐಕೆ ಪನ್ಪುಂಡು. ಯಾನೊಂಜಿ ವೀಡಿಯೋಡು ಸುಮಾರು ವೀಡಿಯೋ ಪನ್ಪೆ ಏಪಲ ತೂದು ಪೋಲೆ ವೈರ್ ಪೂರ ಇಪ್ಪುಂಡು ಪಂದ್. ದಾನ್ನ ಪೀಸ್ ತೆತ್ತಿನೆಟ್ಟ ಅಂಡ್ ಇಜಿನ ಮಿತ್ತೇ ತೂತೋಡು ಇಲ್ಲದಂಚಿ ಫುಲ್ಲು ಮಗದು ನೆಲಟ್ಟುಂಡು ತುಲೆ ವೈರ್.
ಇಲ್ಲ ಅಂಚಿ ದಂಗುದು ಲಾಯ್ಕ್ ತೂಲೆ. ಬೇರೆ ಅವಲ ನಮ್ಮನ ಇಲ್ಲ ಆಯ್ತಲ್ದ ಅಲ್ಪನೇ ಆತುಂಡು ಸ್ವಲ್ಪ ಅಲ್ಲ ಏರೆಗ್ಲ ದಾಲ ಆರೆ ಬಲ್ಲಿ ನಟ್ಟು ನಮ್ಮ ಲವ್ಲ ಮಗ್ಗಿರ್ದು ನಂಚಿ ದಂಗುದು ತುಲೆ. ನಾನು ಅಲ್ಲೆಲ್ಲ ಸರಿ ಮಲ್ಪಾರ ಬರುವೇರು ಇನಿ ಬರಾಯರು ಹತ್ತಲೆ ಉಂಡು ಗಂಟೆ ಆಜಿ ಮುಟ್ಟ ಉಂಡು. ನನ್ನ ಬಗ್ಗದನ್ನ ತೂದೇರ್ಲ ಪಂಡೇರ ದಾನೆ ಇತ್ತೆ ಮುಟ್ಟ ಎಂಗ್ಲೆ ಕರೆಂಟ್ ಇತ್ತು ದಾನೆ ಕರೆಂಟ್ ದೆತ್ತೇರು ತೂ ಒಂದಿತ್ತೆ ತೂನಾಗ ಇಲ್ಲ ಕೈತಲ್ದ ಅಲ್ಪದನೆ ಮಗ್ಗಿರ್ದು ಗುಂಡಿಗೆ ಮಸ್ತ್ ಗುಂಡಿ ದೆತ್ತಲ ಪಾಡುಜೇರು. ಬರ್ಸ ಬಂಡ ಮಸ್ತ್ ಕೀರಿ ಗುಟ್ಟದ ಬರ್ಸ ಬರೊಂದುಂಡು ಅಂಚಾದಿಪ್ಪಾರ್ಲ ಯಾವ ತೂಲೆ ಬರ್ಸ ಏರ್ಲ ಪೋಡಿಯೊಡೆ ಅಂತಿಯಮ್ಮ ಫುಲ್ಲು ಫುಲ್ಲು ನಮ್ಮ ಅಂಚೆ ದಂಗುದುಂಡು ಅವಲ ನಮ್ಮ ಕಂಪೌಂಡ್ ದುಲಾಯ ಅವು ಒಂದು ತಂತಿ ಅಮ್ಮ ದಂಗುದುಂಡು ತೂಲೆ. ಇಲ್ಲ ಒಂಜಿ ಅಮ್ಮ ನಮ್ಮ ಅಲ್ಲ ಬೂರ್ನ ಮಿನಿ ಕಂಪಿಂದ ಮೇಲ್ಗೆ ಬೂರ್ದು ಸಜ್ಜೋಯಿತ ಕಂಪಿಂದ ಅಕ್ಲು ಇಜ್ಜೇರು ಬಂದುಂಡು ಜನ ಪೊಂಜೋನಕ್ಲು ಪೂರ ನಮ್ಮ ಪೂರ ಬೇಲೆ ಮಲ್ತೊಂದಿಪ್ಪ ಕಂಪಿಂದ ಉಲಾಯಿ ಅಂಚಾದ್ ಒಂಜಿ ಬಚ್ಚಾವು ತೂಲೆ ಚೂರು ಒಂಜಿ ವಾರ ತೂಲೆ ಅಲ್ಪನೆ ತಿರ್ತು ಬೈದುಂಡು. ಅವು ಬೂರ್ನ ಕಂಪಿಂದ ಮೇಲ್ಗೆ ಬಗ್ಗದು ಅಲ್ಲ ಅವಲೊಂದು ತೂಲೆ ಅವಲೊಂಜಿ ಲಂಚಿನ ಕಂಪಿಂದ ಮೇಲ್ಗೆ ಅವು ಮಾತ್ರ ಅವು ಬರೀಟೆ ಉಂಡು ಕಂಪಿಂದ ಬಗ್ಗದನ ಪೆಟ್ಟಿಗೆ ಮೇಲ್ಗೆ ಮಗುರ್ನು ದೇವೇರೆ ಕಾತಿ ನಿನ್ ಮನೋಡು ಆಂಡ ಎಂಕ್ಲೈನ್ ಬಾಡಿಗೆ ಕೊರ್ತ ಐಟ್ ಉಲ್ಲೇರು ಪಾಪ ಇಲ್ಲ ದೇವೇರೆ ಕಾತಿ ನಿಂದೆ ಪನೋಡಾತ್ರಿ. ಅವು ಕಮ್ಮಲ್ಲ ಕಂಪಿನ ಮೇಲ್ಗೆ ಮಗರ್ದುಂಡ ಕರೆಂಟ್ ಉಂಡತ ಅಂಚ ಐತ ಉಲಾಯಿ ಉಲ್ಲೇರು ಬೇಲೆ ಮಲ್ತೊಂದು ಐತ ಎಂಕುಲು ಬಾಡಿಗೆ ಕೊರ್ತ ಅಂಚ ಐತ ಐಟ್ ಬೇಲೆ ಮಲ್ತೊಂದು ಉಲ್ಲೇರು ಅಂಚ ದೇವೇರೆ ಕಾತಿ ನಿನ್ ಮನೋಡಾತ್ರಿ ದಾಯೆ ಪಂಡ ಪಾಪ ಬೇಲೆ ಮಲ್ತೊಂದು ಉಲ್ಲೇರು ಅಂಚ ಒಂಜಿ ನನ್ನ ಪೊರ್ತು ಕರೆಂಟ್ ಇಜ್ಜಾಂಡ ಅಜ್ಜೋ ಮಗ್ರಂದೆ ಉಂತಿನ ಪುಣ್ಯ ಏರ್ಲ ಫೋನ್ ಮಲ್ತ್ರ ಅಪ್ಪ ಪಂಡೇರ ಆದಿಪ್ಪೋಡು ಲೈನ್ ಮ್ಯಾನ್ ನಕ್ಲೆಗ್ ಅಂಚ ಪೀಸ್ ಎತ್ತೇರು ಅವು ಒಂಜಿ ಪುಣ್ಯ. ಭಾರಿ ಜಾಗ್ರತೆ ಮಲ್ಪೊಡು ಫ್ರೆಂಡ್ಸ್ ದಾಯೆ ಪಂಡ ಮರತಟ್ಟು ಬೊಕ್ಕ ಈ ಜೋಕ್ಲೇನು ಒರಿ ಒರಿಯನೆ ಈ ಗಾಲಿ ಬರ್ಸೋಗು ಗಾಲಿ ಇಜ್ಜಂದೇನೆ ಮಗ್ರದುಂತುಲೆ ಗಾಲಿ ದಪ್ಪಗನೆ ಅಡೇ ಪಲಾವಡ್ ಕಡಪುರೇನೆ ಬಲ್ಲಿ ಜೋಕ್ಲೇನು ಪೂರ ಅಂಗಡಿಗ್ ಪೂರ ಐಕೆ ಶಾಲೆ ಪೂರ ರಜೆ ಐಕೆ ಕೊರ್ಪೇರು. ನಮ ಪನ್ಪ ಗಾಲಿಜ್ಜಿ ದಾಯೆಗ್ ರಜೆ ಕೊರ್ಪುನು ಉಂದು ರಜೆ ಕೊರ್ಜಿಂಡ ತುಲೆ ಇಂಚಿನ ಪೂರ ಅಪಘಾತ ಆಪುಂಡು ಮಲ್ಲ ಪೋಡ್ಗೇನೆ ಐಕ್ ಸಲಾದ್ ರಜೆ ಕೊರ್ಪೇರು ಅಂಚ ತೂಕ ಎಲ್ಲ ಬೇ ಸರಿ ಮಲ್ಪುನಾಗ ಎಲ್ಲ ಸರಿ ಮಲ್ಪರ ಬರ್ವೇರು. ಎಲ್ಲ ವೀಡಿಯೋ ಪೂರ ಫುಲ್ಲು ಸರಿ ಮಲ್ಪುನಾಗದ ಪೂರ ಮಲ್ತ್ ಪಾಡುವೆ. ತೂಲೆ ಎಂಕಲ್ನಲ ಒಂಜಿ ಉಂದು ಹೆಂಗ್ಸ ಒಂದುಂಡು ತೂಲೆ ವಾರದ ಮಿತ್ತ ನಮನಲ ವಾರದ ಮಿತ್ತ ಬೆದುರು ಮಗುರ್ನಿ. ಈ ಒಂಜಿ ದಾನ್ನ ಪುಣ್ಯೋ ಪೀಸೆಪ್ ತೆತ್ತಿನೆಟ್ಟ ಅಂದ್ ಅವಳೊಂದು ತಂತಿ ಅಮ್ಮ ಅಂಚ ಅದು ಇಜ್ಜಿಂದಂಡ ಎಂಗಲ್ ಇಲ್ಲೇ ಪೋತು ಅಂದ್. ಉಂದು ಐತ ಮಿತ್ತೆ ಸರಿಗೆದ ಮಿತ್ತೆ ವಯರ್ ವಯರ್ದ ಮಿತ್ತೆ ಬೆದುರು ಮಗುರ್ನಿ ಅಲ್ಲ ತೂಲೆ ಟಕ್ಕಾಗೆ ಯಾನ್ ದಾದ ಸೌಂಡ್ ಒಂದು ಬಾರ್ ಬರ್ತೀನಿ. ಪೂರಾ ಟೆನ್ಷನ್ ನನೆ ಬೇಲೆ ಮಾತ್ರ ಈ ಬರ್ಸೋರ್ದಾದ್ರ. ಬರ್ಸ ಬಂಡ ನೀರು ಪಾರೆ ಜಾಗ ಇಜ್ಜ ನಮ್ನೆ ಬರೋದುಂಡು ಅಂಚಾದ್ ಇಂಚ ಪೂರ ಆವೊಂದುಂಡು. ಎಂಟ್ರಲ್ಪ ತೂಲೆ ಪಾಪವ ಲೈನ್ ಮ್ಯಾನ್ ನಕ್ಲು ಏತ್ ಬಂಗಾರ ಪೇರು. ಈ ಬರ್ಸಗುಂದಿಜ್ಜಿ ಪಾಪ ಸರಿ ಮಲ್ತೊಂದುಲ್ಲೆರ್. ಕೊರೋನಾದಪಗ ಇಂಚೆನೆ ಬರೊಂದಿತ್ತೆರ್. ಕುಡ ಕೊರೋನಾ ಬತ್ತುಂಡ ಅಂದ್ ಅಂಚ ಎನ್ನೊಡು ಏರ್ಲ. ತೂಲೆ ಲೈನ್ ಮ್ಯಾನ್ ನಕುಲು ಏತ್ ಬಂಗ ಬರೊಂದುಲ್ಲೆರ್ ಪಾಪ. ಬಾರಿ ಗಾಲಿ ಬರ್ಸ ಬರ್ಪುಂಡು. ಪೂರ ಅಡ್ಡ ಬೂರ್ದುಂಡು. ಆ ಹಾ ದೆಪ್ಪರ್ನೆನಾ.
ಅಂದ ಇಂಚಿ ಬೂರುಂಡ. ಹಾ, ಬೇತೇನೆ ಪಾಡುವೆ ರಥ. ಯಾನೇ ನೀನು ಐನೆ ಸರ್ತ ಮಲ್ತೊಂದುಲ್ಲೇರ್ ದಾದ. ಲೈನ್ ಮ್ಯಾನ್ ನಕುಲು ತೂಲೆ ಏತ್ ಪಾಪ ಬಂಗ ಬರ್ಪೇರುಂದು. ಕುಡೊಂಚೂರು ಕರೆಂಟ್ ಪೋಂಡ ಸೈತೆ ಪೋಯೆರ್ ಪನ್ಪೆರ್. ಅವು ಒಂಜಿ ಎಚ್ಚ ಬಾಸೆ ಅತೆ. ಅಕುಲು ತೂಲೆ ಏತ್ ಬಂಗ ಬರ್ಪೆರ್. ಈತ್ ಬರ್ಸ ಬರೊಂದುಂಡು, ಏತ್ ಬಂಗ ಬರೊಂದುಲ್ಲೆರ್ ಪಾಪ.